ಜೀವನ ಸಂಗಾತಿ ಅಧ್ಯಾಯ ಎಪ್ಪತ್ತೈದು. ತನ್ನವಳು ಆಸ್ಥೆಯಿಂದ ತನಗೆ ಇಷ್ಟ ಆದ ಅಡುಗೆಗಳನ್ನು ಮಾಡಿದ್ದನ್ನು ನೋಡಿದ ಅಲೋಕ್ಗೆ ನಿಜಕ್ಕೂ ಮನಸ್ಸು ತುಂಬಿ ಬಂದಿತ್ತು. ತನ್ನ ಮನೆಯವರನ್ನೊಮ್ಮೆ ನೆನಪು ಮಾಡಿಕೊಂಡ. ಮನಸ್ಸು ಮುದುಡಿತು. ಇಂತಹ ಒಳ್ಳೆ ಗುಣ ಇರೋ ಹುಡುಗಿಯನ್ನ ಬೇಡ ಅಂತ ಧಿಕ್ಕರಿಸಿದ್ದಾರಲ್ಲ, ನನ್ನ ಅಮ್ಮನಿಗೆ ಏನು ಹೇಳಬೇಕು ಅಂತ ಮನಸ್ಸಿಗೆ ಬೇಸರ ಆದರೂ ತನ್ನವಳ ಎದುರಿಗೆ ತೋರಿಸ್ಕೊಳ್ದೆ ಅವಳನ್ನು ತನ್ನ ಪಕ್ಕವೇ ಕೂರಿಸ್ಕೊಂಡು ಅವಳಿಗೂ ತುತ್ತನ್ನು ಕೊಟ್ಟು ತಾನೂ ತಿನ್ನೋಕೆ ಶುರು ಮಾಡ್ದ ಅಲೋಕ್. ಪ್ರತಿಯೊಂದು ತುತ್ತನ್ನು ಆಸ್ವಾದಿಸುತ್ತಾ ಅನುಭವಿಸುತ್ತಾ ತಿಂತಾ ಇದ್ದ ಅಲೋಕ್. ಯಾವ ಹೋಟೆಲ್ನವರ ಕೈ ರುಚಿಗೂ ಮೀರಿಸುವಂತಿಲ್ಲ ನಿನ್ನ ಅಡುಗೆಯನ್ನ, ಅಷ್ಟು ಚೆನ್ನಾಗಿ ಮಾಡ್ತೀಯ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳುತ್ತಾ ಅವಳಿಗೂ ತಿನ್ನಿಸಿ ತಾನೂ ತಿಂದು ಇಬ್ಬರು ಊಟ ಮುಗಿಸಿದ್ರು. ಈಗ ಮುಂದೆ ಏನು ಮಾತಾಡಬೇಕು ಅಂತ ಆರುಷಿಗೆ ತಿಳಿಯದಾಯಿತು. ಆಡಬೇಕಾದ ಮಾತುಗಳು ಗಂಟಲಿನಲ್ಲೇ ಉಳಿದ್ವು. ತನ್ನ ಪ್ರೀತಿಯನ್ನ ಹೇಳ್ಕೊಳ್ಳುವಾಗ ಇದ್ದ ಧೈರ್ಯ ಅದರ ಮುಂದೆ ಮಾಡಬೇಕಾದ ಕಾರ್ಯಗಳಿಗೆ ಅವಳ ಮಾತು ಬಾರದಾಯಿತು. ಅವಳ ಮುಖವನ್ನು ಗಮನಿಸಿದ ಅಲೋಕ್ಗೆ ಆರುಷಿ ಏನನ್ನೋ ಮಾತಾಡಬೇಕು ಅಂತ ಚಡಪಡಿಸ್ತಾ ಇದ್ದಾಳೆ, ಆದರೆ ಅದನ್ನು ಹೇಳೋಕೆ ಅವಳಿಗೆ ಆಗ್ತಾ ಇಲ್ಲ ಅಂತ ಅರಿತವನು ಅವಳನ್ನು ಕೆಣಕುವ ಸಲುವಾಗಿ ಆರುಷಿ ಮುಂದೆ ಅಂತ ಕೇಳ್ದ. ಅವನ ಮಾತಿಗೆ ತಕ್ಷಣವೇ ಕತ್ತೆತ್ತಿ ನೋಡ್ದೋಳು ಅವನ ಕಣ್ಣಲ್ಲಿದ್ದ ತುಂಟತನವನ್ನು ಗಮನಿಸಿ ಏನು ಮಾತಾಡಬೇಕು ಅಂತ ತಿಳಿಯದೆ ಸ್ವಲ್ಪ ದೂರ ಹೋಗಿ ಅವನಿಗೆ ಬೆನ್ಹಾಕಿ ನಿಂತ್ಲು. ಅವಳಿಗೆ ನಾಚಿಕೆಯಾಗಿ ಅವಳ ಕೆನ್ನೆ, ಮೂಗು, ಕಿವಿ ಎಲ್ಲ ಕೆಂಪಾಗಿತ್ತು. ನಾಚಿಕೆಗೆ ಅವಳ ಕಿವಿಯೆಲ್ಲ ಬಿಸಿ ಏರಿದಂತೆ ಅನುಭವ ಆಗ್ತಾ ಇತ್ತು. ಆದರೆ ಅದನ್ನು ಹೇಳ್ಕೊಳ್ಳೋಕೆ ಅವಳಿಗೆ ಏನೋ ಒಂದು ರೀತಿ ಮುಜುಗರ ಕಾಡ್ತಾ ಇತ್ತು. ಅದನ್ನು ಅರಿತ ಅಲೋಕ್ ನಿಧಾನವಾಗಿ ಅವಳ ಹಿಂದೆ ಬಂದು ನಿಂತೋನು ಅವಳ ಬಡ ನಡುವನ್ನು ನಿಧಾನವಾಗಿ ಹಿಂದಿನಿಂದ ತಬ್ಬಿ ಅವಳ ಭುಜದ ಮೇಲೆ ತಲೆ ಇಟ್ಟ. ಅವನು ಕೆಲವು ಬಾರಿ ಆರುಷಿಯನ್ನ ಇದೇ ರೀತಿ ತಪ್ಕೊಂಡಿದ್ರೂ ಈ ರೀತಿ ಅವಳ ಬಡ ನಡುವನ್ನು ಎಂದೂ ಮುಟ್ಟಿರಲಿಲ್ಲ. ಅವನ ಸ್ಪರ್ಶಕ್ಕೆ ಅವಳ ಮೈಯಲ್ಲಿದ್ದ ರೋಮಗಳೆಲ್ಲವೂ ಸೆಟೆದು ನಿಂತು. ಕಣ್ಣು ಮುಚ್ಚಿದೋಳು ಸಣ್ಣಗೆ ಕಂಪಿಸಿದ್ಲು. ಅವಳ ಕಿವಿಯ ಹತ್ತಿರ ಬಾಗಿದೋನು ಮೆತ್ತಗೆ, ಇವತ್ತು ನಮ್ಮಿಬ್ಬರ ಪ್ರೀತಿಯನ್ನ ವ್ಯಕ್ತಪಡಿಸಿದ ದಿನ, ಹಾಗಾಗಿ ಇಂದಿನ ದಿನವನ್ನ ನಮ್ಮಿಬ್ಬರ ಜೀವನದಲ್ಲೂ ನೆನಪಿಟ್ಕೊಳ್ಳೋ ಹಾಗೆ ಮಾಡೋಣವಾ ಅಂತ ಇಂಡೈರೆಕ್ಟಾಗಿ ಅವಳ ಹತ್ರ ಕೇಳ್ದ ಅಲೋಕ್. ಅವಳಿಗೆ ಏನು ಮಾತಾಡಬೇಕು ಅಂತ ತಿಳಿದೆ ನಾಚಿಕೆಗೆ ಮತ್ತಷ್ಟು ಮುದುಡಿದ್ಲು. ಆರುಷಿಯನ್ನ ತನ್ನತ್ತ ತಿರುಗಿಸ್ಕೊಂಡ ಅಲೋಕ್ ತನ್ನ ಬೊಗಸೆಯಲ್ಲಿ ಅವಳ ಮುಖವನ್ನ ಹಿಡಿದು ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟ. ನಂತರ ಎರಡೂ ಕಣ್ಣುಗಳಿಗೂ ಪುಟ್ಟ ಪುಟ್ಟ ಮುತ್ತಿಟ್ಟ. ಕೆನ್ನೆಗಳಿಗೆ, ಮೂಗಿಗೆ ಮತ್ತು ಗಲ್ಲಕ್ಕೆ ಪುಟ್ಟ ಮುತ್ತಿಟ್ಟೋನು ಅವಳ ತುಟಿಗಳನ್ನು ತನ್ನ ಹೆಬ್ಬೆರಳಿನಿಂದ ಸವರ್ದ.
ಅವನ ಆ ಸ್ಪರ್ಶಕ್ಕೆ ಕಣ್ಣು ಮುಚ್ಚಿದವಳು ದೀರ್ಘವಾಗಿ ದೊಡ್ಡ ಉಸಿರನ್ನು ತಗೊಂಡ್ಳು. ಅವಳ ಹೃದಯ ಬಡಿತ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡ್ತು. ಅವಳು ಹೆದ್ರಿರೋದನ್ನು ಗಮನಿಸಿದ ಅಲೋಕ್, ಆರುಷಿ ಕಣ್ಬಿಡು, ಹೆದರುಬೇಡ, ನಾನೇನು ಮಾಡೋದಿಲ್ಲ, ನಿನ್ನ ಒಪ್ಪಿಗೆ ಇಲ್ಲದೆ ನಾನು ಮುಂದುವರಿಯೋದಿಲ್ಲಮ್ಮ ಅಂತ ಹೇಳ್ದ. ಅವನ ಆ ಮಾತುಗಳೇ ಅವಳಿಗೆ ಎಷ್ಟೋ ಸಮಾಧಾನ ತಂತು. ಬಾ ಹೋಗೋಣ ಅಂತ ಅವಳ ಕೈಯನ್ನು ತನ್ನ ಕೈಯಲ್ಲಿ ಬಂಧಿಸಿ ಕರ್ಕೊಂಡು ರೂಮಿಗೆ ಹೋದ. ಅವರ ರೂಮ್ಗೆ ಹೋಗಿ ನೋಡಿದಾಗ ಅವನಿಗೆ ಮತ್ತಷ್ಟು ಶಾಕ್ ಆದಿತ್ತು. ಯಾಕಂದರೆ ಅವರ ರೂಮನ್ನು ಮೊದಲ ರಾತ್ರಿಗೆ ಸಿಂಗರಿಸಿದ್ದಂತೆ ಸಿಂಗರಿಸಿದ್ಲು ಆರುಷಿ. ಈಗ ನಾಚಿಕೆಯಿಂದ ಮತ್ತಷ್ಟು ಕೆನ್ನೆಯನ್ನು ಕೆಂಪಗಾಗಿಸ್ಕೊಂಡು ತಲೆ ತಗ್ಗಿಸಿ ನಿಂತಲು ಆರುಷಿ. ಆರುಷಿ, ಒಂದೇ ನಿಮಿಷ ಅಂತ ಹೇಳ್ದೋನು ತನ್ನ ಕಬೋರ್ಡ್ ಹತ್ರ ಹೋಗಿ ಅದನ್ನು ತೆಗೆದು ಒಂದು ಪುಟ್ಟ ಬಾಕ್ಸನ್ನು ತೆಗೆದು ಅವಳ ಮುಂದೆ ಮಂಡಿಯೂರಿ ಕೂತ್ಕೊಂಡ. ಆರು, ಈ ನನ್ನ ಪುಟ್ಟ ಜೀವನಕ್ಕೆ ನನ್ನ ಜೊತೆಯಾಗಿ, ನನ್ನ ಜೀವನ ಸಂಗಾತಿಯಾಗಿ, ನನ್ನ ಜೊತೆ ಜೀವನ ಪೂರ್ತಿ ಬಾಳೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಕ್ಕೆ ತುಂಬ thanks. ಆ ನಿನ್ನ ನಂಬಿಕೆಯನ್ನು ನಾನು ಎಂದಿಗೂ ಹುಸಿ ಮಾಡೋದಿಲ್ಲ. ನಿನ್ನ ನಂಬಿಕೆಯನ್ನು ಉಳಿಸ್ಕೊಂಡು ನಿನ್ನನ್ನು ಜೀವನ ಪೂರ್ತಿ ಖುಷಿಯಾಗಿ ಇಟ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ನಿನ್ನ ಅಪ್ಪ ಅಮ್ಮನ ಪ್ರೀತಿಯನ್ನು ನಾನು ತುಂಬುವ ಪ್ರಯತ್ನ ಮಾಡ್ತೀನಿ. ಜೀವನದಲ್ಲಿ ನೀನು ಯಾರ ಪ್ರೀತಿಯನ್ನೆಲ್ಲ ಕಳ್ಕೊಂಡಿದ್ದೀಯೋ ಅವರೆಲ್ಲರ ಪ್ರೀತಿಯನ್ನು ನಾನು ಧಾರೆ ಎರೆಯೋಕೆ ನನ್ನ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಒಂದಲ್ಲ ಒಂದಿನ ನನ್ನ ಪ್ರೀತಿಯನ್ನು ಒಪ್ಕೋತೀಯ ಅನ್ನೋ ನಂಬಿಕೆ ನನಗೆ ಇತ್ತು. ಆದರೆ ಆ ನಂಬಿಕೆ ಇಷ್ಟು ಬೇಗ ನಿಜ ಆಗುತ್ತೆ ಅಂತ ನಾನು ಕನಸಲ್ಲೂ ಊಹಿಸಿರಲಿಲ್ಲ. ನನ್ನ ಪ್ರೀತಿಯನ್ನು ಒಪ್ಪಿದ್ದಕ್ಕೆ ನನ್ನ ಕಡೆಯಿಂದ ಪುಟ್ಟದೊಂದು ಕಾಣಿಕೆ ಅಂತ ಹೇಳ್ದೋನು ಆ ಬಾಕ್ಸಿನ ಮುಚ್ಚಳವನ್ನು ಓಪನ್ ಮಾಡಿ ಅವಳ ಮುಂದೆ ಮಂಡಿಯೂರಿ ಕೂತು ಹಿಡಿದ. ಅದು ಪಳಪಳ ಅಂತ ಹೊಳಿತಾ ಇತ್ತು. ಅದು ಅವನೇ ಬಹು ಆಸ್ಥೆಯಿಂದ ರೆಡಿ ಮಾಡಿಸಿದ್ದ ಹೃದಯಾಕಾರದ ಡೈಮಂಡ್ ಉಂಗುರ ಅದಾಗಿತ್ತು. ಆ ಉಂಗುರವನ್ನು ನೋಡ್ದೋಳ್ಗೆ ಕಣ್ಣಲ್ಲಿ ನೀರು ತುಂಬಿತು. ಅದು ಅಲ್ಲದೆ ಅವನ ಭರವಸೆಯ ಮಾತುಗಳೇ ಅವಳಿಗೆ ಮನಸ್ಸು ತುಂಬಿ ಬಂದಿತ್ತು. ಖುಷಿಯಿಂದಲೇ ತನ್ನ ಎಡಗೈಯನ್ನು ಮುಂದೆ ಚಾಚಿದ್ಲು. ಅದನ್ನು ಕಂಡ ಅಲೋಕ್ ಇನ್ನೂ ಖುಷಿಯಾಗಿ ಅವಳ ಉಂಗುರದ ಬೆರಳಿಗೆ ತೊಡಿಸಿ ಅವಳನ್ನು ತನ್ನತ್ತ ಎಳ್ಕೊಂಡು ತಬ್ಬಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವಳು ಕೂಡ ಅಲೋಕ್ನನ್ನ ಗಟ್ಟಿಯಾಗಿ ತಪ್ಕೊಂಡ್ಳು. ಅವಳ ಸೊಂಟವನ್ನು ಹಿಡಿದೋನು ಅವಳ ಕೊರಳಿಗೆ ಪುಟ್ಟ ಪುಟ್ಟ ಮುತ್ತಿಡುತ್ತಾ ಹೋದ. ಆರುಷಿಯು ಅವನ ಮುತ್ತುಗಳಿಗೆ ಸ್ಪಂದಿಸುತ್ತಾ ಹೋದಂತೆ ಅಲೋಕ್ಗೆ ಖುಷಿಯಾಯಿತು. ಆರು ಅಂತ ಅವಳನ್ನು ನೋಡುತ್ತಾ can I ಅಂತ ಪರ್ಮಿಷನ್ ಕೇಳ್ತಾ ಇದ್ದವನ ಕಣ್ಣುಗಳು ಅವಳ ತುಟಿ ಮೇಲೆ ಇತ್ತು. ಅದನ್ನು ಗಮನಿಸಿದ ಆರುಷಿ ಒಪ್ಪಿಗೆ ಅನ್ನುವಂತೆ ಸೂಚಿಸಿದಾಗ ಅಲೋಕ್ಗೆ ಖುಷಿಯಾಗಿ ನಿಧಾನವಾಗಿ ತನ್ನವಳ ಅಧರವನ್ನು ಆವರಿಸುತ್ತಾ ಹೋದ.
Aaru, I love you so much ಅಂತ ಹೇಳಿ ತನ್ನವಳ ಅಧರಗಳಿಗೆ ಮೃದುವಾಗಿ ತನ್ನ ಅಧರಗಳನ್ನು ಸೇರಿಸುತ್ತಾ ತುಟಿಗೆ ದೀರ್ಘ ಚುಂಬನ ಕೊಡೋಕೆ ಚಾಲನೆ ನೀಡ್ದ. ಆರುಷಿಯು ಕೂಡ ತನ್ನವನ ಜೊತೆಗೆ ಸೇರೋಕೆ ಮನಸ್ಸಿನಿಂದ ಒಪ್ಪಿದ್ಲು. ಹಾಗಾಗಿ ಅವಳು ಕೂಡ ಅವನ ಮುತ್ತಿಗೆ ನಿಧಾನವಾಗಿ ಸ್ಪಂದಿಸೋಕೆ ಶುರು ಮಾಡಿದ್ಲು. ಅವಳು ಸ್ಪಂದಿಸೋದನ್ನು ನೋಡಿದ ಅಲೋಕ್ಗೆ ಖುಷಿ ಹೆಚ್ಚಾಗಿ ಮತ್ತಷ್ಟು ಉತ್ತೇಜಿತನಾಗಿ ಅವಳನ್ನು ಆವರಿಸುತ್ತಾ ಹೋದ. ದೀರ್ಘ ಚುಂಬನದ ನಂತರ ಅವಳ ಅಧರಗಳಿಗೆ ಮುಕ್ತಿ ಕೊಟ್ಟೋನು ನಿಧಾನವಾಗಿ ಅವಳ ಕೊರಳಿನಿಂದ ಭುಜದವರೆಗೂ ಪುಟ್ಟ ಪುಟ್ಟ ಮುತ್ತಿಡೋಕೆ ಶುರು ಮಾಡ್ದ. ತನ್ನವಳ ಮೃದುವಾದ ದೇಹವನ್ನು ಅತೀ ನಾಜೂಕಾಗಿ ಬಳಸಿದೋನು ಅವಳ ನಡುವನ್ನು ಹಿಡಿದು ತನ್ನತ್ತ ಎಳ್ಕೊಂಡು ತನ್ನ ಬಾಹುಗಳಲ್ಲಿ ಎತ್ತಿ ಅವಳೇ ಅತೀ ಗಮನ ಕೊಟ್ಟು ರೆಡಿ ಮಾಡಿದ್ದ ಹೂವಿನ ಮಂಚಕ್ಕೆ ಅವಳನ್ನು ಕರೆತಂದು ಮಲಗಿಸ್ದ. ಅವಳಿನ್ನು ಕಣ್ಣು ಮುಚ್ಚೇ ಇದ್ಲು. ನಾಚಿಕೆಗೆ ಕಣ್ಣೇ ಬಿಟ್ಟಿರಲಿಲ್ಲ ಅವಳು. ತಾನೂ ಕೂಡ ಅವಳ ಪಕ್ಕ ಬಂದು ಮಲಗದೋನು ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಹಣೆಗೆ ಮತ್ತೊಮ್ಮೆ ಮುತ್ತು ಕೊಟ್ಟೋನು, ಆರು, ನಿಂಗಿದೆಲ್ಲ ಓಕೆನಾ? ನೀನು ನನ್ನ ಬಲವಂತಕ್ಕೋಸ್ಕರ ಒಪ್ಪೋದು ಬೇಡ. ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರನೇ ನಾವಿಬ್ಬರು ಸಂಪೂರ್ಣವಾಗಿ ಮುಂದುವರಿಯೋಣ, ಇಲ್ಲದೇ ಇದ್ದರೆ ಇನ್ನೂ ಸ್ವಲ್ಪ ದಿನ ಕಾಯೋಣ ಅಂತ ಹೇಳ್ದ. ತಕ್ಷಣ ಅವನ ಮುಖವನ್ನು ನೋಡಿದ ಆರುಷಿ, ಅಲೋಕ್, ನಂಗಿದಕ್ಕೆಲ್ಲ ಒಪ್ಪಿಗೆ ಇದೆ, ಆದರೆ ಏನೋ ಒಂದು ರೀತಿ ಭಯ ಅಷ್ಟೇ ಅಂತ ಹೇಳಿದ್ಲು. ಅವಳ ಭಯವನ್ನು ಅರಿತೋನು, ನಿನಗೆ ಯಾವ ಹಂತದಲ್ಲೂ ನಾನು ನೋವನ್ನು ಮಾಡೋಕೆ ಇಷ್ಟಪಡೋದಿಲ್ಲ ಆರು ಅಂತ ಹೇಳಿ ನಿಧಾನವಾಗಿ ಮತ್ತೊಮ್ಮೆ ಅವಳನ್ನು ಆವರಿಸೋಕೆ ಮುಂದಾದ. ತನ್ನವಳ ಅಧರಗಳಿಗೆ ಮತ್ತೊಮ್ಮೆ ಲಗ್ಗೆ ಇಟ್ಟು ಅವಳನ್ನು ಆವರಿಸುತ್ತಾ ಕಾಟ ಕೊಡ್ತಾ ಇದ್ದ ಸೆರಗಿಗೆ ಮುಕ್ತಿ ಕೊಟ್ಟೋನು ಅವಳ ತನುವನ್ನು ಮನಸ್ಸೋ ಇಚ್ಛೆ ಮುದ್ದಿಸ್ತಾ ಇದ್ದ. ಮೃದುವಾಗಿ ಅವಳನ್ನು ಆವರಿಸುತ್ತಾ ಹೋದೋನ್ಗೆ ಅವಳು ಯಾವ ತಕರಾರು ಮಾಡದೆ ದುಂಬಿಗೆ ಹೂವು ಕರಗಿದಂತೆ ಅವನ ಆಟಗಳಿಗೆ ಸ್ಪಂದಿಸುತ್ತಾ ಕರಗುತ್ತಾ ಹೋದ್ಲು. ಇಬ್ಬರ ಪ್ರಣಯದಲ್ಲಿ ಮುತ್ತುಗಳನ್ನು ಕೊಟ್ಟು ತೆಗೆದುಕೊಂಡ ಲೆಕ್ಕಗಳು ಎಷ್ಟು. ಇಬ್ಬರ ಮುತ್ತಿನ ವಿನಿಮಯಗಳ ನಡುವೆ ಅವರಿಬ್ಬರ ಅರಿವೆಗಳು ಯಾವಾಗಲೂ ನೆಲ ಕಂಡಿತ್ತು. ತನ್ನವಳ ಬಳ್ಳಿಯಂಥ ನಡುವಿಗೆ ಕೊಟ್ಟ ಮುತ್ತುಗಳು ಲೆಕ್ಕವೇ ಇಲ್ಲ. ತನ್ನವಳನ್ನು ಮುದ್ದಿಸಿದಷ್ಟು ಮುದ್ದಿಸುವ ಬಯಕೆ ಉಂಟಾಗ್ತಾ ಇತ್ತು ಅವನಿಗೆ. ಕಾಲಿನಿಂದ ಹಣೆಯವರೆಗೂ ಮುತ್ತುಗಳನ್ನು ಮನಸ್ಸೋ ಇಚ್ಛೆ ಕೊಟ್ಟು ಮುದ್ದಿಸ್ದೋನು ಅವಳ ದೇಹದ ಪ್ರತಿ ಅಂಗಾಂಗವನ್ನು ಮುತ್ತಿನ ಮಳೆಗರೆದಿದ್ದ. ಪ್ರಣಯದ ಮುನ್ನೊಲವಿನ ಆಟಗಳನ್ನು ಮುಗಿಸಿ ಪ್ರಣಯದ ಉತ್ತುಂಗಕ್ಕೆ ಹೋಗುವ ಸಮಯಕ್ಕೆ ಸರಿಯಾಗಿ ಚಂದಿರ ಕೂಡ ಇವರ ಪ್ರಣಯಕ್ಕೆ ನಾಚಿ ಮೋಡದಲ್ಲಿ ಮರೆಯಾಗಿದ್ದ. ಅಲೋಕ್ ಮತ್ತು ಆರುಷಿ ಇಬ್ಬರ ಮಿಲನಕ್ಕೆ ಸಾಕ್ಷಿಯಾಗಿದ್ದು ಕೇವಲ ಅವರ ರೂಮಿನಲ್ಲಿದ್ದ ಹೂವುಗಳು ಮತ್ತು ಅವರಿಬ್ಬರ ಏರಿಳಿತದ ಉಸಿರಾಟಗಳಷ್ಟೆ. ಇಷ್ಟು ವರ್ಷಗಳಿಂದ ಆರುಷಿ ಕೂಡಿಟ್ಟುಕೊಂಡು ಬಂದಿದ್ದ ಅವಳ ಅಂಧಕ್ಕೆ ಅಧಿಪತಿಯಾಗಿ ಬೀಗಿದ್ದ ಅಲೋಕ್. ಅವಳು ಕೂಡ ತನ್ನವನ ಪ್ರೇಮಕ್ಕೆ ಸೋತು ತನ್ನತನವನ್ನೇ ಅರ್ಪಿಸಿ ಇಬ್ಬರಿಂದ ಒಬ್ಬರಾಗಿದ್ರು.
ತನ್ನವನ ಆಟಕ್ಕೆ ಹಿತವಾಗಿ ನಲುಗಿ ತನ್ನತನವನ್ನು ಅರ್ಪಿಸಿದವಳು ಸಂತೃಪ್ತಿಗೆ ಕಣ್ಣಿನಿಂದ ನೀರನ್ನು ಆಚೆ ಹಾಕಿದ್ಲು. ಅವಳ ಕಣ್ಣೀರನ್ನು ಕಂಡೋನು ಅದನ್ನು ತನ್ನ ಕೈಗಳಿಂದ ತೊಡೆದು ಅವಳ ಹಣೆಗೆ ಮುತ್ತಿಟ್ಟು, thanks for everything Aaru, I love you so much ಅಂತ ಹೇಳಿ ಅವಳ ಹಣೆಗೆ ಮತ್ತೊಮ್ಮೆ ಮುತ್ತನ್ನು ಕೊಟ್ಟು ಅವಳ ತುಟಿಗೂ ಪುಟ್ಟ ಮುತ್ತಿಟ್ಟು ತನ್ನೆದೆ ಮೇಲೆ ಅವಳನ್ನು ಮಲಗಿಸ್ಕೊಂಡ. ತನ್ನವನು ಕೂಡ ತೃಪ್ತಿಯಿಂದ ಮಲಗಿದ್ದನ್ನು ಕಂಡೋಳು ಅವನೆದೆ ಮೇಲೆ ಗುಬ್ಬಿ ಹಾಗೆ ಮಲಗಿ ನೆಮ್ಮದಿಯ ನಿದಿರೆಗೆ ಜಾರಿದ್ರು ಇಬ್ಬರು. ಒಂದು ಜೋಡಿ ತಮ್ಮ ಪ್ರೀತಿಯನ್ನು ಹೇಳಿಕೊಂಡು ಸಂಪೂರ್ಣ ದಾಂಪತ್ಯಕ್ಕೆ ಕಾಲಿಟ್ಟರೆ ಮತ್ತೊಂದು ಜೋಡಿಗಳು ಮನಸ್ತಾಪ ಮಾಡಿಕೊಂಡಿದ್ವು.